ವೀಕ್ಷಕರೇ ನಮಸ್ಕಾರಗಳು. KKR ವಿರುದ್ಧ ರೋಚಕವಾಗಿ ಗೆದ್ದ ಬಳಿಕ ಪಂಜಾಬ್ ತಂಡದ ಓನರ್ ಆಗಿದ್ದ Priti zinta ಅವರು ಮುಂದಿನ ಪಂದ್ಯದಲ್ಲಿ ನಾವು RCB ತಂಡವನ್ನು ಸೋಲಿಸುತ್ತೇವೆ ಎಂದು ಟೀಕಿಸಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಅಪ್ಪಟ RCB fans ಆಗಿ ಕಂಡು ಬಂದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, RCB ಫ್ಯಾನ್ಸ್ಗಳಿಂದ ಈ ವಿಡಿಯೋಗೆ ಕೇವಲ 200 ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಿನ್ನೆ ಟಾಟಾ IPL ಆವೃತ್ತಿಯ 31ನೇ ಪಂದ್ಯದಲ್ಲಿ KKR ವಿರುದ್ಧ ಪಂಜಾಬ್ ತಂಡವು 16 ರನ್ಸ್ಗಳ ರೋಚಕ ಗೆಲುವು ಕಂಡಿತು. ವೀಕ್ಷಕರೇ, ಈ ಒಂದು ರೋಚಕವಾದ ಗೆಲುವಿನ ಬಳಿಕ ಪಂಜಾಬ್ ತಂಡದ ಓನರ್ ಆಗಿದ್ದ Priti zinta ಅವರು ಇದೀಗ RCB ತಂಡದ ಮುಂದಿನ ಪಂದ್ಯದ ಬಗ್ಗೆ ಹೇಳಿದ್ದು. ಹೌದು, Priti zinta ಅವರು ಈ ಬಗ್ಗೆ ಹೇಳಿದ್ದು ನೋಡಿ, Virat kohli ಅವರ ಪಡೆಯನ್ನು ನಾವು ಬೆಂಗಳೂರಿನಲ್ಲಿ ಸೋಲಿಸುತ್ತೇವೆ. ಹೌದು, ಹಿಂದಿನ ವರ್ಷದ ಸೇಡನ್ನು ಬೆಂಗಳೂರಿನಲ್ಲಿ ತೀರಿಸಿಕೊಳ್ಳುತ್ತೇವೆ ಮತ್ತು RCB ತಂಡವನ್ನು ಸೋಲಿಸಲು ನಮ್ಮ ತಂಡವು ಇದೀಗ ಸಾಕಷ್ಟು ಸ್ಟ್ರಾಟಜಿಗಳನ್ನು ಹಾಕಿಕೊಂಡಿದೆ. ಹೌದು, ನಿನ್ನೆ ಸೋಲುವ ಪಂದ್ಯವನ್ನು ನಾವು ಗೆದ್ದು ಬೀಗಿದ್ದೇವೆ ಮತ್ತು RCB ತಂಡವನ್ನು ಸೋಲಿಸುವುದು ಸುಲಭದ ಮಾತು. ಹೌದು, Virat kohli ಅವರ ಪಡೆಯನ್ನು ಅಲ್ಪ ಮೊತ್ತಕ್ಕೆ ಕಟ್ಟಿಹಾಕಿ ಇವರನ್ನು ಟೀಕಿಸುತ್ತೇವೆ ಎಂದು Priti zinta ಅವರು RCB ತಂಡದ ಮುಂದಿನ ಪಂದ್ಯಕ್ಕಿಂತ ಮುಂಚಿತವಾಗಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ನೋಡಿದಿರಲ್ಲ Virat kohli ಹಾಗೂ RCB ತಂಡದ ಬಗ್ಗೆ Priti zinta ಅವರು ಹೇಳಿದ್ದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. Thanks for watching.